ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜೂನ್ 17. ಅಖಿಲ KARNATAKA ವಿಶ್ವಕರ್ಮ ಸಮಾಜದ ವತಿಯಿಂದ ಇದೇ ಜೂನ್ 20ರಂದು ಬೆಂಗಳೂರಿನ ಅರಮನೆ ಮೈದಾನದ ವೈಟ್ ಪೆಟಲ್ಸ್ನಲ್ಲಿ ವಿಶ್ವಕರ್ಮ ಸಮಾಜದ ಮಠಾಧಿಪತಿಗಳ ಹಾಗೂ ಪೀಠಾಧಿಪತಿಗಳ ಸಾರಥ್ಯದಲ್ಲಿ ರಾಜ್ಯ ಮಟ್ಟದ ವಿಶ್ವಕರ್ಮ ಮುಖಂಡರ ಸಮಾವೇಶ ಮತ್ತು 1101 SSLC ಮತ್ತು PUC ತೇರ್ಗಡೆ ಹೊಂದಿರುವ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಂಡಿರುವುದರ ಕುರಿತು ನಗರದ ಜಲದರ್ಶಿನಿ ಅತಿಥಿಗೃಹದಲ್ಲಿ ಮಠಾಧಿಪತಿಗಳ ಹಾಗೂ ಪೀಠಾಧಿಪತಿಗಳ ಮತ್ತು ವಿಶ್ವಕರ್ಮ ಮುಖಂಡರ ಸಭೆಯನ್ನು ನಡೆಸಿ ಸಮಾವೇಶದ ಮಾಹಿತಿಯನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ವಿಶ್ವಕರ್ಮ ಸಮಾಜದ ಮಠಾಧಿಪತಿಗಳ ಹಾಗೂ ಪೀಠಾಧಿಪತಿಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ರಾಮಚಂದ್ರ ಸ್ವಾಮೀಜಿ, ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಮಹೇಂದ್ರ ಸ್ವಾಮಿ, ಒಕ್ಕೂಟದ ಪದಾಧಿಕಾರಿಗಳಾದ ಪಂಪಾಪತಿ ಮಹಾಸ್ವಾಮಿ, ಅಖಿಲ KARNATAKA ವಿಶ್ವಕರ್ಮ ಸಮಾಜದ ರಾಜ್ಯ ಕಾರ್ಯಾಧ್ಯಕ್ಷರಾದ ಶ್ರೀ ಗುರು ವಿಶ್ವಕರ್ಮ, ವಿಶ್ವಕರ್ಮ ಮುಖಂಡರು ಹಾಗೂ KARNATAKA ರಾಜ್ಯ ವಿಶ್ವಕರ್ಮ ಬಡಗಿ ಕೆಲಸಗಾರರ ಸಂಘದ ರಾಜ್ಯಾಧ್ಯಕ್ಷರಾದ ಎಂ ಮಗನಾಚಾರ್, ಅಖಿಲ KARNATAKA ವಿಶ್ವಕರ್ಮ ಸಮಾಜದ ರಾಜ್ಯಾಧ್ಯಕ್ಷರಾದ ಮಳವಳ್ಳಿ ಶ್ರೀನಿವಾಸ್, ರಾಜ್ಯ ಮಹಿಳಾ ಅಧ್ಯಕ್ಷರಾದ ಶ್ರೀಮತಿ ವಸಂತ ಮುರಳಿ, ವಿಶ್ವಕರ್ಮ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರಾದ ನಂದಕುಮಾರ್, ಅಮರಶಿಲ್ಪಿ ಜಕಣಾಚಾರಿ ವೇದಿಕೆಯ ಮಾಜಿ ಅಧ್ಯಕ್ಷರಾದ ನಾಗರಾಜು, ವಿಶ್ವಕರ್ಮ ಮುಖಂಡರಾದ ಸಿದ್ದಪ್ಪಾಜಿ ವಿಶ್ವಕರ್ಮ, ಮಹಿಳಾ ರಾಜ್ಯ ಉಪಾಧ್ಯಕ್ಷರುಗಳಾದ ಶ್ರೀಮತಿ ಗೋವಿಂದಮ್ಮ, ಶ್ರೀಮತಿ ಆಶಾ, ಗುರೂಜಿ ಉಮೇಶ್ ಆಚಾರ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯುವ ವಿಷಯದ CM, DCM ಮತ್ತು ಸಾರಿಗೆ ಸಚಿವರು ಜಿ ಪರಮೇಶ್ವರರು, ನಮ್ಮ ಮಹಿಳಾ ಮುಖಂಡರಾದ ಅಧ್ಯಕ್ಷರಾದ ವಸಂತ ಮುರಳಿಯವರು, ನಮ್ಮ ಶ್ರೀನಿವಾಸ್ ಆಚಾರ್ಯ ಮುಳುವಳ್ಳಿ ಸಿಂಹ ಇವರ ಅಧ್ಯಕ್ಷತೆಯಲ್ಲಿ ನಡೆಯುವ ಈ ಕಾರ್ಯಕ್ರಮವು ಅದ್ಧೂರಿಯಾಗಿ ನಡೆಸಬೇಕೆಂದು ಆಯೋಜಿಸಲಾಗಿತ್ತು 2 ತಿಂಗಳ ಹಿಂದೆ. ಈಗ ನಾಳೆ 20ನೇ ತಾರೀಕು ಗುರುವಾರ ನಡೆಯುವ ಕಾರ್ಯಕ್ರಮಕ್ಕೆ ತಾವು ಬನ್ನಿರಿ, ತಮ್ಮವರು ಕರೆತನ್ನಿರಿ. ಈ ಕಾರ್ಯಕ್ರಮ ನಾವು ನೀವು ಕೂಡಿ ಎಲ್ಲರೂ ಯಶಸ್ವಿ ಮಾಡೋಣ.
ಈ ಸಂಘಟನೆ ಅಖಿಲ KARNATAKA ವಿಶ್ವಕರ್ಮ ಸಮಾಜ ಅನ್ನುವಂಥ ಸಂಘಟನೆ ಗುರುಗಳ ಸಾರಥ್ಯದಲ್ಲಿ ಗುರುಗಳೇ ಸ್ವತಃ 5 ಜನ ಗೌರವಾಧ್ಯಕ್ಷರಾಗಿ ಸಮಾಜದ ಸಂಘಟನೆಯನ್ನ
ಮತ್ತು ನಮ್ಮನ್ನು
ಕೆಳಮಟ್ಟದಿಂದ ಅಂತ ಅಂದ್ರೆ ಗ್ರಾಮೀಣ ಮಟ್ಟದಿಂದನೂ ಕೂಡ ಪುನಃ ಕಟ್ಟಿ ಸಮಾಜವನ್ನ ಗಟ್ಟಿಗೊಳಿಸಬೇಕು ಅನ್ನುವ ಸದುದ್ದೇಶದಿಂದ ಕಳೆದ ವರ್ಷ ಈ ಸಂಘಟನೆ ಸ್ಥಾಪಿತ ಆಯಿತು. ಇದು ಮೊದಲನೇ ವರ್ಷದ ಸಮಾವೇಶ, ನಮ್ಮ ಸಂಘಟನೆಯಿಂದ ಮಾಡ್ತಾ ಇರ್ತಕ್ಕಂಥ ಮೊದಲನೇ ವರ್ಷದ ಸಮಾವೇಶ. ಸಮಾವೇಶದ ಜೊತೆಗೆ ನಾವು ನಮ್ಮ ಸಮಾಜದ SSLC ಮತ್ತು PUCನಲ್ಲಿ 2024-25ನೇ ಸಾಲಿನಲ್ಲಿ ಏನು ಈ ವರ್ಷ ತೇರ್ಗಡೆ ಹೊಂದಿದ್ದಾರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ನಾವು 1101 ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಜೊತೆಗೆ ಬಹುಮುಖ್ಯವಾಗಿ ನಮ್ಮ ಸಮಾವೇಶದ ಅಜೆಂಡಾ ಏನಂತಂದ್ರೆ, ನಮ್ಮ ಸಮಾಜದ ಹಲವಾರು ಪ್ರಮುಖ ಜ್ವಲಂತ ಸಮಸ್ಯೆಗಳಿದ್ದಾವೆ, ಬೇಡಿಕೆಗಳಿದ್ದಾವೆ. ಅವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಮಾವೇಶದ ಸಂದರ್ಭದಲ್ಲಿ ಸಮಾಜದ ಎಲ್ಲ ಮುಖಂಡರ ಸಮ್ಮುಖದಲ್ಲಿ ಸಲ್ಲಿಸುವಂತಹ ಆ ಬೇಡಿಕೆಗಳನ್ನ ಈಡೇರಿಸುವಂತೆ ನಾವು ಒತ್ತಾಯಿಸುವಂತಹ ಉದ್ದೇಶವನ್ನು ಇಟ್ಟುಕೊಂಡು ನಾವು ಇವತ್ತು ಈ ಸಮಾವೇಶವನ್ನು ಆಯೋಜನೆ ಮಾಡಿದ್ದೇವೆ.
ಬೇಡಿಕೆ ಏನೇನಿದೆ?
ಪ್ರಮುಖವಾಗಿ ನಮ್ಮ ಬೇಡಿಕೆ ಅಂತಂದ್ರೆ, ನಮ್ಮ ವಿಶ್ವಕರ್ಮ ಸಮಾಜದ ಅಭಿವೃದ್ಧಿ ನಿಗಮ ಏನಿದೆ, ಆ ನಿಗಮಕ್ಕೆ ಸಮರ್ಪಕವಾದ ಅನುದಾನಗಳು ಸಿಕ್ಕದೆ ಇವತ್ತು ಆ ನಿಗಮ ಇವತ್ತು ವಿಶ್ವಕರ್ಮರ ಪಾಲಿಗೆ ಇದ್ದು ಕೂಡ ಇಲ್ಲದಂತೆ ವಾತಾವರಣ ನಿರ್ಮಾಣ ಆಗಿದೆ. ಆ ನಿಗಮಕ್ಕೆ ಕನಿಷ್ಠ 100 ಕೋಟಿ ಹಣವನ್ನ ಮೀಸಲಿಡಬೇಕು. ಈ ಬಾರಿ ಬಜೆಟ್ನಲ್ಲಿ ಹಿಂದುಳಿದ ವರ್ಗದ ಎಲ್ಲ ಅಭಿವೃದ್ಧಿ ನಿಗಮಗಳಿಗೆ 1600 ಕೋಟಿಗಳಿಗೂ ಹೆಚ್ಚು ಅನುದಾನವನ್ನ ನಿಗದಿ ಮಾಡಿದ್ದಾರೆ. ಪ್ರತ್ಯೇಕವಾಗಿ ಇಂತಿಂಥ ಸಮಾಜದ ನಿಗಮಗಳಿಗೆ ಇಷ್ಟಿಷ್ಟು ಹಣವನ್ನುವಂಥ ವರ್ಗಾವಣೆಯನ್ನು ಕೂಡ ಮಾಡಿಲ್ಲ, ನಿಗದಿ ಕೂಡ ಪಡಿಸಿಲ್ಲ. ಚುನಾವಣೆ ಇದ್ದದ ಕಾರಣದಿಂದ ಅದಕ್ಕೆ ತೊಡಕಾಗಿರ್ಬೋದು ಅಂತ ನಾನಾದ್ರೂ ಭಾವಿಸ್ತೇನೆ. ತಕ್ಷಣ ಸರ್ಕಾರ ನಮಗೆ ಆರ್ಥಿಕವಾಗಿ ನಮ್ಮ ಸಮಾಜವನ್ನ ಮೇಲೆತ್ತುವಂತ ನಿಟ್ಟಿನಲ್ಲಿ ನಮಗೆ 100 ಕೋಟಿ ಅನುದಾನವನ್ನ ನಿಗದಿಪಡಿಸಿಕೊಡ್ಬೇಕು. ಜೊತೆಗೆ ಕಳೆದ ಕೋವಿಡ್ ಸಂದರ್ಭ, ಜೊತೆಗೆ ಕಳೆದ ವರ್ಷದ ಬರಗಾಲದಲ್ಲಿ ನಮ್ಮ ಸಮಾಜ ಕುಲಕಸುಬುಗಳನ್ನ ಸಮರ್ಪಕವಾಗಿ ಮಾಡಿಕಾಗದೆ ಏನು ಕುಟುಂಬ ನಿರ್ವಹಣೆ ಜೊತೆಗೆ ಆರ್ಥಿಕ ತೊಂದರೆಯಿಂದ ನಲುಗೋಗಿದೆ. ನಮ್ಮ ನಿಗಮದಲ್ಲಿ ಏನು ನಮ್ಮ ಸಮಾಜದ ಬಡವರ ಹಣ 82 ಕೋಟಿ ಅಷ್ಟು ಹಣ ಬಾಕಿ ಹಣ ಉಳಿದಿದೆ, ಅದನ್ನ ಮನ್ನಾ ಮಾಡಿಕೊಡ್ಬೇಕು ಅನ್ನುವಂತಹ ಪ್ರಮುಖ ಬೇಡಿಕೆ ಇದೆ. ಜೊತೆಗೆ ಏನಿವತ್ತು ಭಾರತ ದೇಶದ ಸಂಸ್ಕೃತಿಗೆ, Kannada ನಾಡಿನ ಸಂಸ್ಕೃತಿಗೆ ತನ್ನದೇ ಆದಂತಹ ಕೊಡುಗೆಗಳನ್ನ ಕೊಟ್ಟು ಇವತ್ತು ಬೇಲೂರು, ಹಳೆಬೀಡು, ಪಟ್ಟದಕಲ್ಲು, ಐಹೊಳೆ, ಹಂಪಿ ಇಂಥ ಹಲವಾರು ಗುಡಿಗುಂಡಾರಗಳನ್ನ ಕಟ್ಟಿರ್ತಕ್ಕಂಥ ಅಮರಶಿಲ್ಪಿ ಜಕಣಾಚಾರ್ಯವರ ಪ್ರತಿಮೆಯನ್ನ ಹೇಗೆ ವಿಧಾನಸೌಧದಲ್ಲಿ ಮತ್ತು ವಿಕಾಸಸೌಧದ ಆವರಣದಲ್ಲಿ ಹಲವಾರು ಮಹನೀಯರ ಪ್ರತಿಮೆಗಳನ್ನು ಹೇಗೆ ಸ್ಥಾಪನೆ ಮಾಡಿದ್ದಾರೆ, ವಾಸ್ತುಶಿಲ್ಪದ ಮೂಲ ಪುರುಷರಾದಂಥ ಜಕಣಾಚಾರ್ಯವರ ಪ್ರತಿಮೆಯನ್ನ ಸ್ಥಾಪನೆ ಮಾಡಿಕೊಟ್ಟು ವಿಶ್ವಕರ್ಮ ಸಮಾಜ ಮತ್ತು ಜಕಣಾಚಾರ್ಯವರಿಗೆ ಗೌರವ ಸಲ್ಲಿಸುವಂತ ಕೆಲಸವನ್ನ ಸರ್ಕಾರ ಮಾಡಬೇಕು ಅನ್ನುವಂಥ ಪ್ರಮುಖ ಬೇಡಿಕೆಯನ್ನು ಇಟ್ಟಿದ್ದೇವೆ. ಹಾಗೆ ನಮ್ಮ ಸಮಾಜದ ಪ್ರಮುಖ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಏನಿವತ್ತು IAS KAS ಪಡ್ಕೊಳ್ಳುವಂತಹ ಚೈತನ್ಯ ನಮ್ಮ ಸಮಾಜಕ್ಕಿಲ್ಲ. ಹಣವನ್ನ ಕಟ್ಟಿ ಕೋಚಿಂಗ್ ಸೆಂಟರ್ನಲ್ಲಿ ಏನು ಅಭಿವೃದ್ಧಿ ನಿಗಮ ಇದೆ, ಅಭಿವೃದ್ಧಿ ನಿಗಮದ ನಿರ್ವಹಣೆಯಲ್ಲಿ ನಮ್ಮ ಸಮಾಜದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ IAS KAS coaching ಸೆಂಟರ್ನ ಪ್ರಾರಂಭ ಮಾಡಿಕೊಡ್ಬೇಕು ಅನ್ನುವಂಥದ್ದು ಪ್ರಮುಖ ಬೇಡಿಕೆ. ಜೊತೆಗೆ ಏನಿವತ್ತು ತಾವೆಲ್ಲ ಗಮನಿಸ್ಬೋದು, ಒಂದು ಸಣ್ಣ ಬ್ಲೇಡು, ಇನ್ನೊಂದು ಮತ್ತೊಂದು ಏನೇ ಪರಿಕರಗಳನ್ನು ಉಪಕರಣಗಳ ತಯಾರು ಮಾಡಿದ್ರು ಕೂಡ ಆ ಕಂಪನಿ ಅವರ ಹೆಸರನ್ನು ನಮೂದಿಸ್ಕೊಳ್ತದೆ, ಆ ತಯಾರಕ ಅವರ ಹೆಸರನ್ನು ನಮೂದಿಸ್ಕೊಳ್ತಾರೆ. ತಮಗೆ ತಿಳಿದಿದೆ, ಇವತ್ತು ಭಾರತ ದೇಶ ಸನಾತನ ಧರ್ಮದ ತಳಹದಿನಲ್ಲಿ ಇರ್ತಕ್ಕಂಥ ದೇಶ. ಸನಾತನ ಧರ್ಮದ ತಳಹದಿ ಶಿಲ್ಪಕಲೆ. ಆ ಶಿಲ್ಪಕಲೆಯ ಆ ಒಂದು ಮೂಲ ವಿಶ್ವಕರ್ಮ ಸಮಾಜ. ಇವತ್ತು ವಿಶ್ವಕರ್ಮರು ಕೆತ್ತುವಂತಹ ಶಿಲ್ಪ ಏನು ಗರ್ಭಗುಡಿನಲ್ಲಿ ಪ್ರತಿಷ್ಠಾಪನೆ ಆಗ್ತದೆ. ಆ ಗರ್ಭಗುಡಿನಲ್ಲಿ ಪ್ರತಿಷ್ಠಾಪನೆ ಆದಂತಹ ಮೂರ್ತಿಯ ಕೆತ್ತನೆಯ ಶಿಲ್ಪಿ ಹೆಸರನ್ನ ಕೂಡ ಇವತ್ತು ಗೌಪ್ಯವಾಗಿ ಇಟ್ಟಿರ್ತಕ್ಕಂಥದ್ದು ವಿಷಾದವನ್ನ ನಮ್ಗೆ ತರ್ತಾ ಇದೆ. ನಿಜಕ್ಕೂ ಕೂಡ ನಾವು ಇವತ್ತು 800 ವರ್ಷಗಳ ಹಿಂದೆ ಬದುಕಿದ್ದಂಥ ಅಮರಶಿಲ್ಪಿ ಜಕಣಾಚಾರ್ಯವರನ್ನ ಇವತ್ತು ನಾವು ನೆನಪಿಸ್ಕೊಳ್ತೀವಿ ಅಂತಂದ್ರೆ ವಿಶ್ವಕರ್ಮ ಸಮಾಜದ ಸ್ವಾಮೀಜಿಗಳ ನೇತೃತ್ವದಲ್ಲಿ ಸಮಾಜದ ಮುಖಂಡರುಗಳು ನಡೆದ ಒಂದು ಕಾರ್ಯಕ್ರಮಗಳ ಆಯೋಜನೆ ಮಾಡಿ ಹೋರಾಟದ ರೂಪುರೇಷೆಗಳನ್ನ ನಿರ್ಮಾಣ ಮಾಡಿ ಜಕಣಾಚಾರ್ಯವರು ಇದ್ರು ಅಂತ ನಿರೂಪಿಸಲಿಕ್ಕೆ ನಮ್ಗೆ 14 ವರ್ಷ ಸಮಯ ತೆಗೆದುಕೊಳ್ತು. ಈ ಒಂದು ವಿಚಾರ ಮತ್ತೆ ಮರುಕಳಿಸಬಾರದು. ಏನಿವತ್ತು ಯಾವುದೇ ಒಂದು ದೇವಾಲಯಗಳಿಗೆ ಹೋದ್ರೆ ಆ ಮೂರ್ತಿಯನ್ನ ಕೆತ್ತಿದಂತ ಶಿಲ್ಪಿಯ ಹೆಸರು ಆ ದೇವಾಲಯದ ಆವರಣದಲ್ಲಿ ಕಡ್ಡಾಯವಾಗಿ ಶಿಲಾಶಾಸನದಲ್ಲಿ ಕೆತ್ತಿಸಿ ಅಳವಡಿಸಬೇಕು ಅನ್ನುವಂಥ ಒತ್ತಾಯವನ್ನು ನಾವು ಇವತ್ತು ಸಮಾವೇಶದಲ್ಲಿ ಮಾಡಬೇಕು ಅಂತ ಹೊರಟಿದ್ದೇವೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.